ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಅಲ್ವಾ? ಯಾಕೆ ಈ ರೀತಿ ತಟಸ್ಥ ಏನು ಇವ್ರ ವಿರುದ್ಧವಾಗಿ ಹೇಳಿಕೆ ಕೊಡ್ತಾ ಇದ್ದೀರಿ? ಭೂಮಾಫಿಯಾ ಅಂದ್ರೆ ಕನ್ವರ್ಷನ್ ಆಗಿ ಲೇಔಟ್ ಆಗಿ ಜಮಕೋಟೆಯಲ್ಲಿ
ಕೆಐಎಡಿಬಿ ಅಧಿಸೂಚನೆಯಂತೆ ದೇವನಹಳ್ಳಿ ವಿಮಾನ ನಿಲ್ದಾಣದ ಸಮೀಪದಲ್ಲಿರುವ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಭಾಗದಲ್ಲಿ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿಪಡಿಸಿದರೆ ಜಮೀನು ಬಿಟ್ಟುಕೊಡಲು ಸಿದ್ಧ, ರೈತರ ಪರ ಹೋರಾಟ ಸಮಿತಿಯಿಂದ ಅಭ್ಯಂತರವಿಲ್ಲ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಪ್ರತೀಶ್ ಹೇಳಿದರು. ನಗರದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಭೂಸ್ವಾಧೀನಕ್ಕೆ ಒಳಪಟ್ಟಿರುವ ಹದಿಮೂರು ಹಳ್ಳಿಗಳ ಎರಡು ಸಾವಿರದ ಎಂಟುನೂರ ಇಪ್ಪತ್ಮೂರು ಎಕರೆಯಲ್ಲಿ ಸರ್ಕಾರದ ಜಮೀನು ಬಿಟ್ಟು ಉಳಿದಂತೆ ಸಾವಿರದ ಎಂಬತ್ತೆರಡು ಜನ ರೈತ ಖಾತೆದಾರರಿದ್ದು, ಎಲ್ಲರಿಗೂ ನೋಟಿಸ್ ನೀಡಿ ಅಭಿಪ್ರಾಯ ಸಂಗ್ರಹಣೆ ಮಾಡಿರುವ ಕ್ರಮವನ್ನು ನಾವು ಸ್ವಾಗತಿಸುತ್ತೇವೆ. ಕೆಐಎಡಿಬಿ ಭೂ ಸ್ವಾಧೀನಕ್ಕೆ ಅಧಿಸೂಚನೆ ನಂತರ ರಾಜ್ಯದ ಎಲ್ಲಿಯೂ ಈವರೆಗೆ ರೈತರ ಅಭಿಪ್ರಾಯ ಸಂಗ್ರಹಿಸಿ ಭೂ ಸ್ವಾಧೀನಪಡಿಸಿಕೊಳ್ಳುವ ಪ್ರಕ್ರಿಯೆ ನಡೆದಿಲ್ಲ. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮತ್ತು ಶಿಡ್ಲಘಟ್ಟ ಶಾಸಕ ಬಿಎನ್ ರವಿಕುಮಾರ್ ನೇತೃತ್ವದಲ್ಲಿ ಮೊದಲ ಬಾರಿಗೆ ರೈತರ ಅಭಿಪ್ರಾಯ ಸಂಗ್ರಹಿಸಲಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಏನು ಇವತ್ತು ಮಾನ್ಯ ಸಚಿವರು, ಶಾಸಕರು ಪಾರದರ್ಶಕವಾಗಿ ಇವತ್ತು ಅಭಿಪ್ರಾಯ ಸಂಗ್ರಹಣೆ ಮಾಡಿದ್ದಾರೆ. ಇವತ್ತು ಇಡೀ ಸರ್ಕಾರದ ಕೆ ಡಿ ಬಿ ಕಾನೂನಿನಲ್ಲಿ ಈ ರೀತಿ ಅಭಿಪ್ರಾಯ ಸಂಗ್ರಹಣೆ ಮಾಡಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಶಿಡ್ಲಘಟ್ಟ ಜಮಕೋಟೆ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಬೇರೆ ಕಡೆ ಕೆ ಡಿ ಬಿ ಆಗ್ತಾ ಇರ್ತಕ್ಕಂಥ ವಿಚಾರದಲ್ಲಿ ಪರ ವಿರುದ್ಧ ಇದೆ, ಆದರೆ ಈ ರೀತಿಯ ಅಭಿಪ್ರಾಯ ಸಂಗ್ರಹಣ ಎಲ್ಲೂ ಮಾಡಿಲ್ಲ. ಇವತ್ತು ಪಕ್ಕದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಚಂದ್ರಪಟ್ಟಣದಲ್ಲಿ ನೋಡಿದ್ರೆ ನೋಡಿದ್ರೆ ನೀವು ಮೂರುವರೆ ವರ್ಷಗಳಿಂದ ಅನಿರ್ದಿಷ್ಟಾವಧಿ ಅಲ್ಲಿ ಧರಣಿ ಕೂತಿದ್ದಾರೆ. ಆದರೆ ಇವತ್ತಿನವರೆಗೂ ಕೂಡ ಅಭಿಪ್ರಾಯ ಸಂಗ್ರಹ ಮಾಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು ಏಳೆಂಟು ಬಾರಿ ಸಭೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳ ಬಳಿ, ಆದರೆ ಈ ರೀತಿ ಅಭಿಪ್ರಾಯ ಸಂಗ್ರಹ ಮಾಡಿಲ್ಲ. ಆದರೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಜನಪ್ರಿಯ ಶಾಸಕರಾದ ರವಿಕುಮಾರ್ ಅಣ್ಣವರು ಮತ್ತು ಉಸ್ತುವಾರಿ ಸಚಿವರು ನಾ ಈ ಭಾಗದ ಶಾಸಕನಾಗಿ ಮತ್ತು ಈ ಭಾಗದ ಪಕ್ಕದ ತಾಲೂಕಿನವರಾಗಿದ್ದು ಕೂಡ ನಮ್ಮ ಶಿಡ್ಲಘಟ್ಟ ತಾಲೂಕಿಗೆ ಸಚಿವರ ಅವಿನಾಭಾವ ಸಂಬಂಧ ಇರೋದ್ರಿಂದ ಈ ಭಾಗದ ರೈತರನ್ನ ಮನವೊಲಿಸಬೇಕು, ಈ ಭಾಗದ ಅಭಿವೃದ್ಧಿಯನ್ನ ಮಾಡಬೇಕು ಅಂತೇಳಿ ಒಂದೇ ಒಂದು ದೃಷ್ಟಿಯಿಂದ ಇವತ್ತು ಸಭೆಯನ್ನ ಮಾಡಿ ಅಭಿಪ್ರಾಯ ಸಂಗ್ರಹಣೆ ಮಾಡ್ತಾರೆ. ಅಂಥವ್ರ ವಿರುದ್ಧ ಈ ರೀತಿ ಹೇಳಿಕೆಗಳು ಕೊಡ್ತಕ್ಕಂಥದ್ದು ಸರಿಯಲ್ಲ. ಒಂದು, ಇವತ್ತು ಕೈಗಾರಿಕೆಗಳು ಬೇಡ ಅಂತ ಹೇಳಿದ್ರೆ ಇವತ್ತು ಯೂನಿವರ್ಸಿಟಿ ನಮ್ಮ ಜಮಕೋಟೆಯಲ್ಲಿ ಬಂದಿತ್ತು. ಆವತ್ತು ವಿರೋಧ ಮಾಡಿದಂಥವರು ನಂತರ ಸಾವಿರಾರು ಎಕರೆ ಭೂಮಾಫಿಯಾ ಅಂದರೆ ಕನ್ವರ್ಷನ್ ಆಗಿ ಲೇಔಟ್ಗಳಾಗಿ ಜಮಕೋಟೆಯಲ್ಲಿ ನೀವು ಜಮಕೋಟೆಯಿಂದ ಎಚ್ ಕ್ರಾಸ್ಗೆ ಹೋಗಿ ಅಥವಾ ಶಿಡ್ಲಘಟ್ಟ ಮಾರ್ಕ್ ಹೋಗಿ ಇಷ್ಟು ಲೇಔಟ್ಗಳು ಅಲ್ಲಿ ಪ್ರತ್ಯಕ್ಷ ಆಗಿದೆ ಅಂತಕ್ಕಂಥದ್ದು ಜಗಜ್ಜಾಹೀರಾತವಾಗಿದೆ.
ಶಿಡ್ಲಘಟ್ಟ ತಾಲೂಕು ಅಭಿವೃದ್ಧಿ ಹೊಂದುವ ಜೊತೆಗೆ ಈ ಭಾಗದ ನಿರುದ್ಯೋಗ ಯುವಕ ಯುವತಿಯರಿಗೆ ಉದ್ಯೋಗ ಕಲ್ಪಿಸಿದಂತಾಗುತ್ತದೆ. ತಾಲೂಕಿನ ಯಾವುದೇ ಭಾಗದಲ್ಲಿ ಕೈಗಾರಿಕಾ ಪ್ರದೇಶ ಮಾಡಿದರೂ ಸಹ ರೈತರ ಭೂಮಿಗಳಲ್ಲಿಯೇ ಮಾಡಬೇಕಲ್ಲ ಎಂದು ಪ್ರಶ್ನಿಸಿದರು.
ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ಥಳೀಯ ಶಾಸಕರು ಈ ಭಾಗದಲ್ಲಿ ಕೈಗಾರಿಕೆಯನ್ನು ಸ್ಥಾಪಿಸಿ ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡಿ ಭೂಮಿ ಕಳೆದುಕೊಂಡ ಪ್ರತಿ ರೈತನ ಕುಟುಂಬಕ್ಕೆ ಒಂದು ಉದ್ಯೋಗ, ಉತ್ತಮ ಹೆಚ್ಚಿನ ಬೆಲೆ ನೀಡಿದಲ್ಲಿ ನಿಮ್ಮ ಫೋಟೋಗಳನ್ನು ಪ್ರತಿ ಮನೆಯಲ್ಲಿ ಇಟ್ಟುಕೊಂಡು ಪೂಜೆ ಮಾಡುತ್ತೇವೆ ಎಂದು ಹೇಳಿದರು.
ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ರವಿಕುಮಾರ್ ಅಣ್ಣವರು, ಅವರಿಬ್ಬರೂ ಕೂಡ ಅವತ್ತು ರೈತರ ಅಭಿಪ್ರಾಯ ಸಂಗ್ರಹಣೆ ಮಾಡ್ಬೇಕಂತೇಳಿ ಅವ್ರು ಇರಲಿಲ್ಲ. ಆದರೆ ಯಾರು ಇವತ್ತು ನಿಮ್ಮನ್ನ ಕೆ ಡಿ ಬಿ ಸಭೆ ಮಾಡೋದಕ್ಕೆ ಯಾರು ಹೇಳಿದ್ರು ಅಂತೇಳಿ ನನ್ನ ಪ್ರಶ್ನೆ ಮಾಡಿದ್ದಾರೆ. ಅದೇ ಮುಖಂಡರು ಏನು ಇವತ್ತು ಚಿಂತಾಮಣಿಯ ಸಚಿವರು ಗೃಹ ಗೃಹ ಕಚೇರಿ ಬಳಿ ಎಷ್ಟು ಸರಿ ಹೋಗಿದ್ರು, ಮತ್ತು ಸಚಿವರ ಬಳಿ ಹೋಗಿ ಎಷ್ಟು ಸರಿ ಹೋಗಿದ್ರು. ಮೊನ್ನೆ ಇಪ್ಪತ್ತೈದನೇ ತಾರೀಕು ಮೂರನೇ ತಿಂಗಳು ಸಚಿವರ ಮನೆ ಹತ್ರ ಹೋಗಿ ಏನು ಇವತ್ತು ಭೂಮಿ ಕೊಡ್ತಕ್ಕಂಥವ್ರ ಪ ನಾವು ತೊಂಬತ್ತು ಪರ್ಸೆಂಟ್ ಇದ್ದೀವಿ, ನೀವು ಜಂಕೋಟೆಯಲ್ಲೇ ಬಹಿರಂಗವಾಗಿ ಒಂದು ಸಭೆ ಮಾಡಿ ಅಭಿಪ್ರಾಯ ಸಂಗ್ರಹ ಮಾಡಿ ಅಂತೇಳಿ ಒತ್ತಾಯವನ್ನು ಮಾಡಿದರ ಪರಿಣಾಮ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಶಾಸಕರು ಇಬ್ಬರೂ ಸೇರಿ ಮಾತಾಡಿಕೊಂಡು ಏನು ಒಂದು ದಿನಾಂಕ ನಿಗದಿಪಡಿಸಿ ಸಾವಿರದ ಎಂಬತ್ತ ಎರಡು ಜನ ಖಾತೆದಾರರಿದ್ದರು. ಅದರಲ್ಲಿ ಎಂಟುನೂರು ಜ ಸಾವಿರದ ಎಂಬತ್ತೆರಡು ಜನ ಖಾತೆದಾರರು ಕೂಡ ನೋಟಿಸನ್ನು ಹೋಗಿದೆ. ಅದರಲ್ಲಿ ಎಂಟುನೂರು ಜನ ಖಾತೆದಾರರು ಭಾಗವಹಿಸಿ ತಮ್ಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿ ನಾನ್ನೂರು ಜನ ನಾವು ಭೂಮಿ ಕೊಡೋದಿಲ್ಲ ಅಂತೇಳಿ ಕೆಂಪು ಚೀಟಿಯನ್ನು ಹಾಕಿದ್ದಾರೆ. ಮುನ್ನೂರ ಎಪ್ಪತ್ತು ಜನ ನಾವು ಕೈಗಾರಿಕೆಗೆ ಭೂಮಿ ಕೊಡೋಕೆ ಸಿದ್ಧರಿದ್ದೇವೆ, ಅಭಿವೃದ್ಧಿಯ ಪರ ಇದ್ದೇವೆ ಅಂತೇಳಿ ಮುನ್ನೂರ ಎಪ್ಪತ್ತು ಜನ ಪರವಾಗಿ ಬಿಳಿ ಚೀಟಿಯನ್ನು ಹಾಕಿದ್ದಾರೆ. ಇನ್ನು ಉಳಿದಂಥ ಇನ್ನೂರ ಎಂಬತ್ತೆರಡು ಜನ ನೋಟಿಸ್ ಹೋಗಿದ್ರು ಕೂಡ ನಮ್ದು ಯಾವುದೇ ರೀತಿಯ ತಕರಾರಿಲ್ಲ ಅಂತೇಳಿ ತಟಸ್ಥವಾಗಿದ್ದಾರೆ. ಇವಾಗ ಹಾಗಾಗಿ ಏನು ಎಂಬತ್ತು ಪರ್ಸೆಂಟ್ ನಾವು ಇದ್ದೀವಿ ಅಂತಕ್ಕಂಥ ಏನು ನಮ್ಮ ಕೆಲ ರೈತ ಮುಖಂಡರು ಇವತ್ತು ನಲ್ವತ್ತು ಪರ್ಸೆಂಟ್ ಬಂದಿರೋದಕ್ಕೆ ಹತಾಶರಾಗಿ ಇವತ್ತು ನಮಗೆ ಅವತ್ತು ಅಭಿಪ್ರಾಯ ಸಂಗ್ರಹಣ ಸರಿಯಾಗಿ ನಡೆದಿಲ್ಲ, ಪಾರದರ್ಶಕವಾಗಿ ನಡೆದಿಲ್ಲ ಅಂತಕ್ಕಂಥ ಅಭಿಪ್ರಾಯವನ್ನು ಒಂದು ನಿರ್ಲಕ್ಷ್ಯ ಧೋರಣೆಯನ್ನು ಇವತ್ತು ಹೇಳ್ತಾರೆ. ಅದೇ ರೀತಿ ಮಾನ್ಯ ಸಚಿವರು, ಶಾಸಕರು ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದಿರತಕ್ಕಂತಹ ಮಾನ್ಯ ಸಚಿವರು, ಶಾಸಕರು ರಾತ್ರಿ ಎಂಟುವರೆ ಆದರೂ ಕೂಡ ಅಲ್ಲೇ ಸ್ಥಳದಲ್ಲಿ ಹಾಜರಿದ್ದು ರೈತರ ಅಭಿಪ್ರಾಯವನ್ನು ಸಂಗ್ರಹಿಸಿ ಪ್ರತಿ ಕೋಣೆಗೆ ಹೋಗಿ ರೈತರಿಗೆ ಅದರ ಲಾಭ ಮತ್ತು ನಷ್ಟ ಕೂಡ ವಿವರಿಸಿ, ನಿಮ್ಗೆ ಇಷ್ಟ ಇದ್ದರೆ ಕೆಂಪು ಚೀಟಿ ಹಾಕಿ, ಇಷ್ಟ ಇದ್ದರೆ ಕೆಂಪು ಚೀಟಿ, ಇಲ್ಲಾಂದರೆ ಬಿಳಿ ಚೀಟಿ ಯಾವುದಿದ್ರೆ ಅದನ್ನು ಮಾತ್ರ ಹಾಕಿ ಅಂತ ಹೇಳ್ಬಿಟ್ಟು ಮತ್ತು ಏನು ಅವರ ಜವಾಬ್ದಾರಿಯನ್ನು ಪಾರದರ್ಶಕವಾಗಿ ಮಾಡಿದ್ದಾರೆ. ಅಂಥವರನ್ನು ಕಟುಕನ ಕೈಗೆ ಕೋಣ ಕೊಟ್ಟರು ಅಂದರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನನ್ನ ಒಂದು ಅಭಿಪ್ರಾಯ. ಅಲ್ಲಿಗೆ ನೀವು ಹೇಳಿದ್ದಾರೆ ಸಭೆ ಮಾಡಿ ಅಂತ ಹೇಳಿದ್ದು ನೀವೇ, ಸಭೆ ಮಾಡಿಸಿದ್ದು ನೀವೇ, ಸಭೆಯಲ್ಲಿ ನಿಮ್ಮ ಪರವಾಗಿ ಎಂಬತ್ತು ಪರ್ಸೆಂಟ್ ಬರಲಿಲ್ಲ ಅಂತೇಳಿ ಈ ರೀತಿ ಹತಾಶರ ಹತಾಶವಾದ ಹೇಳಿಕೆಗಳನ್ನು ನೀಡುವುದು ಸರಿ ಇದೆಯೇ?
ಹಾಗಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಜಿಲ್ಲಾ ಉಸ್ತುವಾರಿ ಸಚಿವರು ಹಸಿರು ಶಾಲು ಹಾಕಿಕೊಂಡಿರುವವರು ಮಾತ್ರ ರೈತರು, ಹಸಿರು ಶಾಲು ಹಾಕದೇ ಇರುವವರೆಲ್ಲ ರೈತರಲ್ಲವೇ ಎಂಬ ಹೇಳಿಕೆ ಸಮಂಜಸವಾಗಿರುತ್ತದೆ. ಏಕೆಂದರೆ ಕೇವಲ ನೂರು ಎಕರೆ ಜಮೀನು ಇರುವವರು ಮಾತ್ರ ರೈತರೇ, ದಿನಕ್ಕೆ ನೂರು ಲೀಟರ್ ಹಾಲು ಉತ್ಪಾದನೆ ಮಾಡುವವರು ರೈತರೇ, ಅಥವಾ ರೈತರು ಶಾಲು ಹಾಕಿಕೊಂಡವರು ಮಾತ್ರ ರೈತರು ಎಂದು ಯಾವುದಾದರೂ ಕಾನೂನಿನಲ್ಲಿ ದಾಖಲೆ ಇದೆಯೇ? ನಮ್ಮ ಸಂವಿಧಾನದ ಅಡಿಯಲ್ಲಿ ಬಾಯಿಯಿಂದ ಆಹಾರ ಸೇವನೆ ಮಾಡುವ ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ವ್ಯವಸಾಯ ಮಾಡಲಿ ಮಾಡದೇ ಇರಲಿ ರೈತರ ಬಗ್ಗೆ ಧ್ವನಿ ಎತ್ತಬಹುದು, ರೈತರ ಹೋರಾಟಗಳಲ್ಲಿ ಭಾಗಿಯಾಗಬಹುದು. ಜಂಗಮಕೋಟೆ ಹೋಬಳಿಯಲ್ಲಿ ಪಿಎನ್ಎಲ್ ಕಂಪನಿಯ ಹೆಸರಿನಲ್ಲಿ ಕೆಲ ಮಧ್ಯವರ್ತಿಗಳು ಅಮಾಯಕ ರೈತರಿಗೆ ಹೆಚ್ಚಿನ ಬೆಲೆ ನೀಡುವುದಾಗಿ ನಂಬಿಸಿ ಕೇವಲ ಐವತ್ತು ಸಾವಿರ ಒಂದು ಲಕ್ಷ ಹಣ ನೀಡಿ ಜಿಪಿಎ ಮಾಡಿಸಿಕೊಂಡು ಮೋಸ ಮಾಡಿರುತ್ತಾರೆ. ಆದರೆ ಪಹಣಿಯಲ್ಲಿ ರೈತರ ಹೆಸರು ಇರುವ ಕಾರಣ ಅವರ ಅಭಿಪ್ರಾಯ ಕೇಳಿದ್ದಾರೆ. ಇದರಲ್ಲಿ ತಪ್ಪೇನಿದೆ? ನೀವು ಪಿಎಸ್ಎಲ್ ಕಂಪನಿಯ ಪರವಾಗಿ ಮಾತನಾಡಲು ನೀವು ಆ ಅಕ್ರಮ ವ್ಯವಹಾರ ಅವ್ಯವಹಾರದಲ್ಲಿ ಪಾಲುದಾರರಾಗಿದ್ದರಾ ಎಂದು ಕೆಐಡಿಬಿಗೆ ಜಮೀನು ನೀಡಲು ವಿರೋಧಿಸುತ್ತಿರುವ ಬಣವನ್ನು ಪ್ರಶ್ನಿಸಿದರು.
ಮತ್ತು ಎರಡನೇದು, ಇವತ್ತು ಪಿ ಎಸ್ ಎಲ್ ಕಂಪನಿ ಅಂತಕ್ಕಂಥ ಒಂದು ಕಂಪನಿ ಸುಮಾರು ಎರಡು ಸಾವಿರ ಎಕರೆ ಜಮಕೋಟೆ ಹೋಬಳಿಯಲ್ಲಿ ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಹಣ ಕೊಟ್ಟು ಇವತ್ತು ಜಿ ಪಿ ಅಗ್ರಿಮೆಂಟ್ಗಳನ್ನ ಹಾಕ್ಕೊಂಡಿದೆ. ಆದರೆ ರೈತರಿಗೆ ಅಲ್ಲಿ ಅನ್ಯಾಯವನ್ನು ಮಾಡಿದೆ. ಆವಾಗ ಇಲ್ಲೋಗಿತ್ತು. ಇವತ್ತು ಯಾವುದು ಪಿ ಎಸ್ ಎಲ್ ಕಂಪನಿ ಪೂರ್ತಿ ಪಾನ್ ಹೋಗಿದೆಯೋ ಅವರಿಗೆ ತಾಲೂಕು ಆಡಳಿತ ನೋಟಿಸ್ ಕೊಟ್ಟಿಲ್ಲ. ಯಾರು ಖಾತೆದಾರರಿದ್ದಾರೆ, ಬರೀ ಜಿ ಪಿ ಅಗ್ರಿಮೆಂಟ್ ಆಗಿ ಆಗಿದೆಯೋ, ಖಾತೆದಾರರು ಹೆಸರು ಇನ್ನೂ ಅಲ್ಲಿದೆಯೋ ಅಂಥವರಿಗೆ ನೋಟಿಸ್ ಕೊಟ್ಟಿದೆ. ಆದರೆ ಇವ್ರು ಹೇಳ್ತಕ್ಕಂಥದ್ದನ್ನು ಪಿ ಎಸ್ ಎಲ್ ಕಂಪ್ನಿ ಸೇರ್ತಕ್ಕಂತಹ ಖಾತೆದಾರರಿಗೆ ಯಾಕೆ ನೋಟಿಸ್ ಕೊಟ್ರಿ? ಇವತ್ತು P S L company agreement ಆಗಿದೆ, ಆದರೆ ರಿಜಿಸ್ಟರ್ ಆಗಿಲ್ಲ. ಖಾತೆದಾರರ ಹೆಸರಲ್ಲಿ ಇನ್ನೂ ಪಾಣಿ ಇದೆ. ಅವರಿಗೆ ಅಭಿಪ್ರಾಯ ಸಂಗ್ರಹಣೆ ನೋಟಿಸ್ ಕೊಡಬಾರ್ದು ಅಂತೇಳಿ ಯಾವುದಾದ್ರೂ ಕಾನೂನಲ್ಲಿ ಇದೆಯಾ ಅಲ್ವಾ? ಯಾಕೆ ಈ ರೀತಿ ತಟಸ್ಥ ಏನು ಇವ್ರ ವಿರುದ್ಧವಾಗಿ ಏರ್ಪಾಡು ಕೊಡ್ತಾ ಇದ್ದೀರಿ? ಮತ್ತು ಹಳ್ಳಿಗಳಲ್ಲಿ ಇವತ್ತು ಯಾರು ಕೈಗಾರಿಕೆ ಪರ ಇದ್ದಾರೋ ಅವರೊಂದು ಗುಂಪು, ಯಾರು ಕೊಡಲ್ವ ಅವರೊಂದು ಗುಂಪು. ಇವತ್ತು ಹಳ್ಳಿಗಳಲ್ಲಿ ಕೋಮು ದ್ವೇಷ ಬೆಳೀತಾ ಇದೆ. ಇವತ್ತು ಗ್ರಾಮಗಳಲ್ಲಿ ಇವತ್ತು ಒಂದು ಅಶಾಂತ ವಾತಾವರಣ ಸೃಷ್ಟಿಯಾಗ್ತಾ ಇದೆ.
ರಾಜ್ಯ ಉಪಾಧ್ಯಕ್ಷ Belluti Munikempanna, A N Munigowda, N C Subramani, Nadupinayakanahalli Vasudevamurthy, Basavapattana Anjinappa, Prabhugouda, Madhuramadas, Ennangur Pradeep, Narasimhamurthy, Y S Madhu, Ravi Pramod, Jangamakote Manjunath, Chimangala Channappa, H N Khadiregowda, Hussain Sab ಮತ್ತಿತರರು ಇದ್ದರು.
ನಗು ಅದೇನು.